ನಮಸ್ಕಾರ, ನ್ಯೂಸ್ ಅಟ್ 12 PM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. mandyaದಲ್ಲಿ My Sugar ಸಭೆ ಆರಂಭವಾಗಿದೆ. ಸಚಿವ ct Ravi ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಸಭೆ ಇದು. ಸಕ್ಕರೆ ಸಚಿವರು ಕೂಡ ct Ravi ಅವರೇ ಆಗಿದ್ದಾರೆ. ಸೊ ಹೀಗಾಗಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಸಭೆ. ಕಾರ್ಖಾನೆಯ ಆಸ್ತಿ ವಸ್ತುಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಈ ಒಂದು ಸಭೆಯಲ್ಲಿ ಕಾರ್ಖಾನೆಯ MD Shantaram ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಸಂಸದೆ sumalatha, mandyaದ ಶಾಸಕ m srinivas ಹಾಗೆ DC Venkatesh, ರೈತ ಮುಖಂಡರು ಭಾಗಿಯಾಗಿದ್ದಾರೆ. My sugar ಕಾರ್ಖಾನೆ ಬಳಿ ರೈತರು ಜಮಾವಣೆ ಕೂಡ ಆಗಿರುವಂತದ್ದು. ತಮ್ಮನ್ನು ಸಭೆಗೆ ಬಿಡುವಂತೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಆ ರೈತರ ಮೊಗದಲ್ಲಿ ಮಂದಹಾಸ ಅನ್ನೋದು ಇರುವಂತದ್ದು. ಈ ಬಾರಿ ಆದ್ರೂ my sugar ಕಾರ್ಖಾನೆ ಓಪನ್ ಆಗುತ್ತಾ ಅನ್ನುವ ನಿರೀಕ್ಷೆಯಲ್ಲಿ ಇದ್ದಾರೆ. ಆದ್ರೆ ಯಾವ ರೀತಿಯಾದಂತ ತೀರ್ಮಾನವನ್ನ ಕೈಗೊಳ್ತಾರೆ ಸಕ್ಕರೆ ಸಚಿವರು ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ನೆಕ್ಸ್ಟ್ ಅಂದ್ರೆ ರೀಸೆಂಟ್ ಆಗು ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ.
ct Ravi ಸಕ್ಕರೆ ಸಚಿವರ ನೇತೃತ್ವದಲ್ಲಿ my sugar ಕಾರ್ಖಾನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ನಡೀತಾ ಇರುವಂತದ್ದು. ರೈತ ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. ಆ ಭಾಗದ ಜನಪ್ರತಿನಿಧಿಗಳು ಕೂಡ ಭಾಗಿಯಾಗಿರುವಂತದ್ದು. ಅದರ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಸಂಸದೆ, mandyaದ ಸಂಸದೆ sumalatha ಅಂಬರೀಶ್ ಅವರು ಕೂಡ ಭಾಗಿಯಾಗಿದ್ದಾರೆ. ಅಲ್ಲಿನ DC ಕೂಡ ಭಾಗಿಯಾಗಿರುವಂತದ್ದು. ಹಾಗೆ ಸಾಕಷ್ಟು ಜನ ಜನಪ್ರತಿನಿಧಿಗಳು ಭಾಗಿಯಾಗಿ ಸಲಹೆ ಸೂಚನೆಗಳನ್ನ ಕೊಡೋದ್ರ ಜೊತೆಗೆ ಏನ್ ಮಾಡ್ಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ.
ಡಿಸ್ಪ್ಯೂಟ್ ಇಲ್ಲ, ಡಿಸ್ಪ್ಯೂಟು ಮ್ಯಾನೇಜ್ಮೆಂಟ್ ಬಗ್ಗೆ ಇದೆ. ನಮಸ್ಕಾರ. ನಾವೆಷ್ಟು ಜನ
ಸೊ ಒಂದ್ ಕಡೆ ಇನ್ನೂ ಸಾಕಷ್ಟು ಜನ ರೈತರು ನಮ್ಮನ್ನು ಒಳಗಡೆ ಬಿಡಿ ಅಂತ ಕೇಳ್ಕೊಳ್ತಾ ಇರುವಂತದ್ದು, ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೂ ಒಂದ್ ಕಡೆ ಸಂಸದರು ಹಾಗೆ ಶಾಸಕರು ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರವ್ರೇ ಮಾತಾಡೋದಂದ್ರೆ ನಮ್ಗೆ ಬೇರೆ ಟೈಮ್ ಹೇಳಿ ನಿಮ್ಮ
ಅವ್ರು ನಿಮ್ ಪ್ರತಿನಿಧಿಗಳೇ ಮಾತಾಡ್ತಾ ಇರೋದು ಯಜಮಾನ್ರೆ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ mandyaದ ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಘವೇಂದ್ರ, ಸಭೆಯಲ್ಲಿ ಏನೆಲ್ಲ ಚರ್ಚೆ ಮಾಡ್ಲಾಗ್ತಾ ಇದೆ? ಇನ್ನು ಒಂದ್ ಕಡೆ ಹೊರಗಡೆ ರೈತರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು ಪೊಲೀಸರ ಬಳಿ, ಯಾವ ಕಾರಣಕ್ಕೋಸ್ಕರ?
ಖಂಡಿತವಾಗಿ ಪೃಥ್ವಿರಾಜ್, ಏನು ಮಂಡ್ಯದ my sugar ಕಾರ್ಖಾನೆ ಸಂಬಂಧವಾಗಿ ಇವತ್ತು ಸಕ್ಕರೆ ಸಚಿವರಾದ CT Ravi ಜೊತೆ ಇವತ್ತು ಮೈಸೂರಿನ ಆವರಣದಲ್ಲಿ ಏನು ಒಂದು ಸಭೆ ನಡೀತಾ ಇದೆ. ಆ ಒಂದು ಸಭೆಯಲ್ಲಿ ಇವತ್ತು ಮಂಡ್ಯದ ಮೈಸೂರಿನ ಪುನರಾರಂಭದ ಬಗ್ಗೆ ಒಂದು ಮಹತ್ವದ ಚರ್ಚೆ ನಡೀತಾ ಇದೆ. ಏನು ಒಂದು ಚರ್ಚೆಯಲ್ಲಿ ಏನು ಭಾಗಿಯಾಗಿರುವಂತಹ ಸಂಸದ sumalatha ಸೇರಿ ಮಂಡ್ಯದ ಶಾಸಕ ಶ್ರೀನಿವಾಸ್ ಹಾಗೂ ಇನ್ನಿತರ ಜನಪ್ರತಿನಿಧಿಗಳೆಲ್ಲರೂ ಕೂಡ ಏನು ಸಕ್ಕರೆ ಕಾರ್ಖಾನೆಯನ್ನ ಖಾಸಗಿಯಾಗಿ ಆರಂಭಿಸುವ ಸಂಬಂಧವಾಗಿ ಒಂದು ಮಹತ್ವದ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈ ಚರ್ಚೆಯಲ್ಲಿ ರೈತರಿಗೆ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಡ್ತಿಲ್ಲ. ಹಾಗಾಗಿ ರೈತರು ಕೂಡ ನಮ್ಮ ಸಮಸ್ಯೆನ ಹೇಳ್ಕೋಬೇಕು, ಸಕ್ಕರೆ ಕಾರ್ಖಾನೆ ಸರ್ಕಾರಿ ಸಮಯದಲ್ಲಿ ಉಳಿಸಿ ಒಂದು ಕಾರ್ಖಾನೆಯನ್ನು ನಡೆಸಬೇಕು ಅನ್ನೋ ಮಾತುಗಳನ್ನ ಹೇಳುತ್ತಾ ಇರುವಂತದ್ದು. ಆದ್ರೂ ಕೂಡ ಅವರಿಗೆ ಸಭೆಗೆ ಹೋಗ್ಲಿಕ್ಕೆ ಪೊಲೀಸರು ಅಡ್ಡಿಯನ್ನು ಪಡಿಸ್ತಾ ಇದ್ದಾರೆ. ರೈತರಲ್ಲಿ ಒಂದು ಆ ರೀತಿ ಆತಂಕ ಇರುವಂತ ಏನು ಅಂತಂದ್ರೆ, ಏನೀಗ ಮೈಸೂರು ಕಾರ್ಖಾನೆ ಇದೆ, ಅದನ್ನ ಖಾಸಗಿಯಾಗಿ ಆರಂಭಿಸಲಿಕ್ಕೆ ಸರ್ಕಾರ ಸಿದ್ಧತೆಯನ್ನು ನಡೆಸ್ತಾ ಇದೆ. ಹಾಗಾಗಿ ಅದನ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಖಾಸಗಿಯಾಗಿ ವಹಿಸಬಾರ್ದು, ಅದನ್ನ ಸರ್ಕಾರಿ ಸಮಯದಲ್ಲಿ ಉಳಿಸ್ಕೊಂಡು ಕಾರ್ಖಾನೆಯನ್ನು ಆರಂಭಿಸಬೇಕು ಅನ್ನೋದು ರೈತರ ಒಂದು ಬೇಡಿಕೆ ಇತ್ತು. ಅದನ್ನ ಅವರು ಹೇಳ್ಕೊಳ್ಳಿಕ್ಕೆ ಅಂತ ಏನು ಸಕ್ಕರೆ ಸಚಿವರ ಬಳಿ ಹೇಳ್ಕೊಳ್ಳಿಕ್ಕೆ ಅಂತ ಇದ್ ಮಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರನ್ನ ತಡೀತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಒಂದು ಏನು ಈ ಬಾರಿ ಏನು mandya ಭಾಗದಲ್ಲಿ ಅದರಲ್ಲೂ ಕೂಡ ಕಬ್ಬಿನ ರೈತರ ಸಮಸ್ಯೆ ಬಹಳಷ್ಟು ಕಾಡ್ತಿರೋ ಹಿನ್ನೆಲೆಯಲ್ಲಿ ಏನು ಮೊದಲಿಗೆ ಮೈಸೂರು ಸಕ್ಕರೆ ಕಾರ್ಖಾನೆಯನ್ನ ಖಾಸಗಿಯಾಗಿ ಆರಂಭಿಸುವ ಬಗ್ಗೆ ಈಗಾಗಲೇ ಕೂಡ ಎಲ್ಲ mandya ಜಿಲ್ಲೆಯ ಶಾಸಕರನ್ನು ಕೂಡ ಒಂದು ಮನವೊಲಿಸಲಾಗಿದೆ. ಜೊತೆಗೆ ಕೆಡಿಪಿ ಸಭೆಯಲ್ಲೂ ಕೂಡ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಒಂದು ಚರ್ಚೆಯನ್ನ ನಡೆಸಿ, ಆ ಚರ್ಚೆಯನ್ನ ಸರ್ಕಾರದ ಮೂಲಕ ಚರ್ಚೆ ನಡೆಸಿ ಮುಂದಿನ ವರ್ಷದಲ್ಲಿ ಸಕ್ಕರೆ ಕಾರ್ಖಾನೆ ಆರಂಭಿಸುವ ಬಗ್ಗೆ ಒಂದು ಚರ್ಚೆಯನ್ನ ನಡೆಸಿ ನಂತರ ಒಂದು ಆ ಸಭೆಯ ನಿರ್ಣಯವನ್ನು ಸರ್ಕಾರದ ಗಮನದ ಮೂಲಕ ಮುಂದಿನ ಒಂದು ವರ್ಷದಲ್ಲಿ ಮೈಸೂರು ಕಾರ್ಖಾನೆಯನ್ನು ಆರಂಭಿಸುವ ಬಗ್ಗೆ ಒಂದು ಸಭೆ ನಡೆತಿರುವಂತದ್ದು Prithviraj.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.